ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಟೊಮೊಟೊ ಸಾಂಬಾರು. ನಮಗೆ ಒಂದೇ ರೀತಿ ಬೇಳೆ ಸಾಂಬಾರು ತಿಂದು ಬೋರ್ ಆದಾಗ, ನಮಗೇನಾದರೂ ಬೇರೆ ಚೇಂಜಸ್ ಬೇಕಂದಾಗ ಎರಡೇ ಟೊಮೊಟೊ ಇದ್ದರೆ ಸಾಕು, ಟೊಮೊಟೊ ಸಾಂಬಾರನ್ನು ಮಾಡ್ಕೊಳ್ಬೋದು ಹತ್ತೇ ನಿಮಿಷದಲ್ಲಿ. ಹಾಗಾದರೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಹಸಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಸಿ ಕರಿಬೇವು ಹಾಕ್ಕೊಂಡಿದ ನಂತರ ಸ್ವಲ್ಪನೇ ಒಂದು ಎರಡು ಚಿಟಿಕೆ ಅರಶಿನ ಹಾಕ್ಕೊಂಡು ಒಂದು ಎರಡು ಮೂರು ಈರುಳ್ಳಿಯನ್ನು ಈ ರೀತಿ ಉದ್ದಾಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಮ್ಮೆ ಸಿಪ್ಪೆ ಸಮೇತ ಜಜ್ಜ ಹಾಕ್ಕೊಂಡಿದ್ದೀನಿ. ಎಸ್ಲು ಲೆಕ್ಕದಲ್ಲಾದರೆ ಒಂದು ಐದಾರು ಎಸ್ಲು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಆಗಿದ ನಂತರ ಎರಡೇ ಟೊಮೊಟೊ, ನಾನು ನಾಟಿ ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ. ನೀವು ಆಪಲ್ ಟೊಮೊಟೊನು ಬೇಕಾದರೆ ಹಾಕ್ಕೊಳ್ಬೋದು. ಹಾಕ್ಕೊಂಡಿದ ನಂತರ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಟೊಮೊಟೊ ಹಾಕಿದ ತಕ್ಷಣವೇ ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗ ಚೆನ್ನಾಗಿ ಬೆಂದು ಮೆತ್ತಗಾಗುತ್ತೆ ಅನ್ನೋದಕ್ಕೋಸ್ಕರ ಟೊಮೊಟೊ ಜೊತೆಯಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ಬೇಯೋದಕ್ಕೆ ಬಿಡೋಣ. ಈಗ ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದಿದೆ. ಈ ರೀತಿ ಟೊಮೊಟೊ ಬೆಂದ್ರೇ ಚೆನ್ನಾಗಿ ರಸಂ ಚೆನ್ನಾಗಾಗೋದು. ಸೊ ನಿಮಗೆ ನೋಡೋದಕ್ಕೆ ಇಷ್ಟೇ ಅನಿಸ್ಬೋದು. ನಮಗೆ ಮಧ್ಯಾಹ್ನ ಊಟಕ್ಕೆ ಒಂದು ನಾಲ್ಕು ಜನಕ್ಕಾಗುತ್ತೆ ಅಷ್ಟು ರಸಂ ರೆಡಿ ಆಗುತ್ತೆ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡಿದ ನಂತರ ನೀವು ಬೇಳೆ ಸಾಂಬಾರಿಗೆ ಬಳಸ್ತೀರಲ್ವ ಸಾಂಬಾರು ಪುಡಿ, ಅದನ್ನು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಹುಣಸೆ ರಸದ ಜೊತೆಯಲ್ಲಿ. ಹಾಕ್ಕೊಂಡಿದ ನಂತರ ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿ ಕೊಡೋಣ. ಮಿಕ್ಸ್ ಮಾಡಿಕೊಟ್ಟಿದ ಮಿಕ್ಸ್ ಮಾಡಿದ ನಂತರ ನೀರನ್ನು ಸೇರಿಸ್ಕೊಳ್ಳೋಣ. ಈಗ ನೀರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಟೊಮೊಟೊ ಎರಡು ಹಾಕಿದ್ದೀವಲ್ವ, ನಾನು ಹಿಂದೆ ಹೇಳ್ದಾಗೆ ಒಂದು ನಾಲ್ಕು ಜನಕ್ಕೆ ರಸಮ್ಗೆ ರೆಡಿಯಾಗುತ್ತೆ. ಕಪ್ ಲೆಕ್ಕದಲ್ಲ ಆದರೆ ಒಂದು ಎರಡು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಮಿಕ್ಸ್ ಮಾಡ್ಕೊ ಈ ರೀತಿ ಮಿಕ್ಸ್ ಮಾಡಿದ ನಂತರ ಲಿಡ್ಡನ್ನು ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ರಸಮ್ನ ಕುದಿಸ್ಕೊಳ್ಳೋಣ.
ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ ರಸಮ್ಮು. ಈಗ ಬಿಸಿ ಬಿಸಿಯಾಗಿರೋಂತಹ ಟೊಮೊಟೊ ಸಾಂಬಾರು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಅನ್ನದ ಜೊತೆ ತಿನ್ನೋದಕ್ಕಂತೂ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ರುಚಿಯಾಗಿರುತ್ತೆ, ಕಡಿಮೆ ಸಮಯದಲ್ಲೇ ಮಾಡ್ಕೊಳ್ಬೋದು. ಯಾವಾಗಲೂ ಒಂದೇ ರೀತಿ ಬೇಳೆ ಸಾಂಬಾರು ಮತ್ತು ಸಾಂಬಾರುಗಳು ತಿನ್ನೋದಕ್ಕಿಂತ ದಿಢೀರಾಗಿ ಮಾಡ್ಕೊಳ್ಬೋದು. ಮತ್ತು ಸಾಂಬಾರು ಏನೂ ಇಲ್ಲ ಅನ್ನೋ ಟೈಮಲ್ಲೂ ಸಹ ದಿಢೀರಾಗಿ ಹತ್ತೇ ಹತ್ತು ನಿಮಿಷದಲ್ಲೇ ಮಾಡ್ಕೊಳ್ಬೋದು. ನಾನೀಗ ಬಿಸಿ ಬಿಸಿ ಅನ್ನಂ ಜೊತೆ ರಸಮ್, ಟೊಮೊಟೊ ರಸಮ್ಮು ಅಂತಲೂ ಹೇಳ್ತಾರೆ, ಟೊಮೊಟೊ ಸಾಂಬಾರು ಅಂತಲೇ ಹೇಳ್ತಾರೆ. ತಿನ್ನೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ದಯವಿಟ್ಟು ಮರಿಲೇಬೇಡಿ, ಸಪೋರ್ಟ್ ಮಾಡ್ಕೊಳ್ಳಿ.